ಈಗ ಅಧಿಕಾರಕ್ಕೆ ಬಂದ ನಂತರ ನಾಗ್ಪುರ್ ಯೂನಿವರ್ಸಿಟಿನವರು, ವಾಟ್ಸಪ್ ಯೂನಿವರ್ಸಿಟಿಯವರು ಅದಾನಿಯ ಹತ್ರ ಸುಮಾರು ಸಾವಿರಾರು ಕೋಟಿ ರೂಪಾಯಿ ತೆಗೆದುಕೊಂಡು ರಾಹುಲ್ ಗಾಂಧಿಯವರ ಒಂದು ವ್ಯಕ್ತಿತ್ವಕ್ಕೆ ಕೆಟ್ಟ ಹೆಸರು ಮಸಿ ಬಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿ ತಿಂದು ಅಲ್ಲಿಂದ ಲಾಹೋರ್ಗೆ ಎಲ್ ಕೆ ಅದ್ವಾನಿ ಹೋಗಿ ಜಿನ್ನಾ ಮಜಾರ್ಗೆ ಹೋಗಿ ಅಲ್ಲೋಗಿ ಹೊಗಳು ಬಂದಿದ್ದ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲ. ಇತ್ತೀಚೆಗೆ ಭಾರತೀಯ ಜನತಾ ಪಾರ್ಟಿಯ I T ಸೆಲ್ರವರು ಕಾಂಗ್ರೆಸ್ ಪಕ್ಷದ ನಾಯಕರನ್ನು ತೇಜೆ ಒಡೆ ಒದೆ ಮಾಡ್ತಕ್ಕಂಥ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದು ನಮಗೇನು ಹೊಸದಲ್ಲ ಕಾಂಗ್ರೆಸ್ ಪಕ್ಷದವ್ರಿಗೆ. ಮಹಾತ್ಮ ಗಾಂಧಿಯವರ ಚಾರಿತ್ರ್ಯ ಹರಣ, ಜವಾಹರ್ಲಾಲ್ ನೆಹರೂರವರ ಚಾರಿತ್ರ್ಯ ಹರಣ, ಇಂದಿರಾ ಗಾಂಧಿಯವರ ಬಗ್ಗೆ, ರಾಜೀವ್ ಗಾಂಧಿಯವರಿಗೆ ಮಾತಾಡ್ಕೊಂಡು ಬಂದಾರೆ, ಅದು ರಾಹುಲ್ ಗಾಂಧಿಯವ್ರಿಗೂ ಬಂದಿದೆ. ಈಗ ಅಧಿಕಾರಕ್ಕೆ ಬಂದ ನಂತರ ನಾಗ್ಪುರ್ ಯೂನಿವರ್ಸಿಟಿನವರು, ವಾಟ್ಸಪ್ ಯೂನಿವರ್ಸಿಟಿಯವರು ಅದಾನಿಯ ಹತ್ರ ಸುಮಾರು ಸಾವಿರಾರು ಕೋಟಿ ರೂಪಾಯಿ ತೆಗೆದುಕೊಂಡು ರಾಹುಲ್ ಗಾಂಧಿಯವರ ಒಂದು ವ್ಯಕ್ತಿತ್ವಕ್ಕೆ ಕೆಟ್ಟ ಹೆಸರು ಮಸಿ ಬಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೊನ್ನೆ ತಾನೇ ಅಜೀಮ್ ಮುನೀರ್ ನ ಫೋ ಅರ್ಧ ಫೋಟೋ ಹಾಕಿ, ರಾಹುಲ್ ಗಾಂಧಿ ಅವರ ಫೋಟೋ ಹಾಕಿ ಅವಹೇಳನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿ ತಿಂದು ಅಲ್ಲಿಂದ ಲಾಹೋರ್ಗೆ ಎಲ್ ಕೆ ಅದ್ವಾನಿ ಹೋಗಿ ಜಿನ್ನಾ ಮಜಾರ್ಗೆ ಹೋಗಿ ಅಲ್ಲೋಗಿ ಹೊಗಳು ಬಂದಿದ್ದ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲ. ಉಗ್ರವಾದದ ವಿರುದ್ಧ ಅಚಲವಾಗಿ ದೃ ದೃಢವಾಗಿ ಹೋರಾಟ ಮಾಡಿರ್ತಕ್ಕಂಥ ಯಾವುದಾದ್ರು ಉದಾಹರಣೆ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ, ಅದರಲ್ಲೂ ಸಹ ಗಾಂಧಿ ಕುಟುಂಬದವರು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಈ ರಾಷ್ಟ್ರಕ್ಕೋಸ್ಕರ ತ್ಯಾಗ ಮತ್ತು ಬಲಿದಾನವನ್ನು ಮಾಡಿರ್ತಕ್ಕಂಥ ಈ ನಾಯಕರ ನಾಯಕರ ಬಗ್ಗೆ ಈ ರೀತಿ ಮಾತಾಡೋದು ಭಾಳ ತಪ್ಪು, ಇದು ಖಂಡನೀಯ. ನಾವು ಸಹ ಇದ್ರ ಬಗ್ಗೆ ಪೊಲೀಸ್ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳ್ತೇನೆ. ಅದಲ್ ಅದ್ರ ಜೊತೆಗೆ ಸುಪ್ರೀಂ ಕೋರ್ಟ್ ಅದು ಭಾಳಷ್ಟು ಸ್ಪಷ್ಟವಾಗಿದೆ ಡೈರೆಕ್ಷನ್ಸು. ಯಾರಾದರೂ ಪ್ರಚೋದನಕಾರಿ ಭಾಷಣ ಮಾಡಿದ್ರೆ ಅವರ ಮೇಲೆ ಎಫ್ ಐ ಆರ್ ಆಗಬೇಕು ಅಂಥೇಳಿ ಕರ್ನಾಟಕ ರಾಜ್ಯ ಸರ್ಕಾರ ಮೊಟ್ ಮುಂಚೂಣಿಯಲ್ಲಿ ಈ ಕೆಲಸವನ್ನು ಮಾಡಬೇಕು ಅಂತೇಳಿ ಅದರಲ್ಲೂ ಸಹ ಒತ್ತಾಯ ಮಾಡ್ತೇನೆ.